ಏನು ಮಾಡ್ತಾ ಇದೀವ? ಆಂಟಿ, ಬನ್ನಿ, ಏನಿಲ್ಲ, ಬನ್ನಿ ಕುತ್ಕೊಳ್ಳಿ. ಕೂತ್ಕೋ ಕೂತ್ಕೋ ಕೂತ್ಕೋ, ಇಲ್ಲೇ ಮಂಚದ ಮೇಲೆ ಕೂತ್ಕೋತೀವಿ. ಇನ್ನೇನವ ಸಮಾಚಾರ? ಏನೂ ಇಲ್ಲ ಆಂಟಿ, ನೀವೇ ಹೇಳಿ, ಅದೇನು ಸಮಾಚಾರ? ಅವ್ವ, ಒಂದು ಮಾತು ಹೇಳ್ತೀನಿ, ನಮ್ಮ ಮಕ್ಕಳು ಅನ್ಕೊಂಡು ತಪ್ಪು ತಿಳ್ಕೊಬೇಡ. ಹೇಳಂಟಿ, ಏನು ಅಂತ? ಹಂಗಲ್ಲ ಕಣ್ಮಗ, ಈಗ ನಿಮ್ಮ ಅಪ್ಪ ನಿಮ್ಮವ್ವ ನಿನ್ನ ಒಳ್ಳೇದನ್ನೇ ತಾನೇ ಬಯಸೋದು. ಹ್ಞೂ, ಒಳ್ಳೇದನ್ನೇ ಬಯಸೋದು, ಇಲ್ಲ ಅಂತ ಯಾರು ಹೇಳ್ದವರು? ಮತ್ತೆ ನೀನು ಅದ್ಯಾಕೆ ಯಾರು ರತ್ನಾಕನ್ ಮಗನ್ನ ಮದುವೆ ಆಗ್ತೀನಿ ಅಂತ ಅಂದಿ ಅಂತಲ್ಲ, ಯಾಕವ? ನೋಡು, ಈಗ ಅಚ್ಚುಕಟ್ಟಾಗಿ ಬೆಂಗಳೂರು ಹುಡುಗ, ಇಂಜಿನಿಯರು, ಅಚ್ಚುಕಟ್ಟಾಗಿರತ್ತಾವು, ಅಚ್ಚುಕಟ್ಟಾಗಿರೋದು ಬಂದವ್ರು ತಾನೇ. ಇವತ್ತಿನ ಕಾಲದಲ್ಲಿ ದುಡ್ಡು ಕಾಸೇ ಮುಖ್ಯ ಕಣವ. ಯಾವ ಪ್ರೀತಿ ವಿಶ್ವಾಸ ಅವೆಲ್ಲವ ಸುಮ್ಮನೆ. ಏನೋ ವಯಸ್ಸು ನಿಮ್ಗೆ ಅತ್ಕಾಗ ಅನಿಸ್ತದೆ, ಅಷ್ಟು ಬಿಟ್ರೆ ಯಾವ ಪ್ರೀತಿ ಬದನೆಕಾಯಿ ಇಲ್ಲ. ನಿಮ್ಮ ಅಪ್ಪ ನಿಮ್ಮ ಅವ್ವ ನಿಮ್ಗೆ ಸಾಕಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟವ್ರೆ. ನಮ್ಮ ಮಕ್ಕಳು ಕಷ್ಟಪಡಬಾರ್ದು, ಒಳ್ಳೆ ಕಡೆಗೆ ಸೇರ್ಕೊಳ್ಳಿ ಅಂತ ತಾನೇ ಅವ್ರು ಆಸೆ ಮಾಡೋದು. ಅವ್ರ ಆಸೆಗೆ ತಣ್ಣೀರು ಹಚ್ಚಾರ ಮಗ. ನಾನೇ ಕಂಟಿ ತಣ್ಣೀರು ಹಚ್ಚನೆ? ಆ ಥರ ಏನಿಲ್ಲ ಬಿಡಿ. ಇಷ್ಟಪಟ್ಟವ್ರನ್ನ ಮದ್ವೆ ಆದ್ರೆ ಚೆನ್ನಾಗಿರ್ಬೋದು ತನ್ನ ಜೀವನದಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟವೇ ಅವ? ನಾನು ಹೇಳ್ತೀನಿ ಕೇಳ್ಕೊ. ಪಾಪ ರತ್ನಾಕ ನಮ್ಮ ಸಂಬಂಧವೇ ಇದು, ಒಟ್ಟೂರಿ ಅಲ್ಲ ನಮಗೆ. ಅವ ಅಕ್ಕ ಅನ್ಭವಿಸಿರೋದೇ ಸಾಕು ಆ ಮನೆಗೆ ಸೇರಿ. ನೀನು ಬೇಡ ಕಣವ, ಬೇಡ ಬೇಡ ಬೇಡ. ಒಂದು ಮನೇಲಿ ಒಂದು ಒಂದು ತಂದಿದ್ದೀರಿ ತಾನೇ, ಇನ್ನು ಅಲ್ಲಿ ಸಂಬಂಧ ಬೆಳೆಸೋ ಸರಿಲ್ಲ ಕಣ್ಮಗ, ಸರಿಯಾ? ಅವ್ವ ಅಪ್ಪ ಹೇಳ್ದಂಗೆ ಕೇಳ್ಕೊಂಡು ಇರೋದು ಕಲಿ ನೀನು. ಆಗ ಆಡ್ಬೇಡ್ದು, ಗೌರವ ಅಲ್ಲ. ನೀನು ಓದಿರೋಳು, ನೀನು ವಿದ್ಯೆವಂತೆ ಬುದ್ಧಿವಂತೆ, ನಮ್ಮಂಗೆ ಮೂಡಾತ್ಮೆಯ ನಿನ್ಗೇನು ಗೊತ್ತಾಗಕ್ಕಿಲ್ಲ ನಂಗಿದ್ದದವ. ನಮ್ಗಾರ ತಿಳುವಳಿಕೆ ಕಮ್ಮಿ, ನಿಮಗೆ ಬುದ್ಧಿ ಅದೇ ತಾನೇ. ಸರಿ ಬಿಡಿ ಆಂಟಿ. ಸರಿ ಕಣವ, ಬೇಜಾರು ಮಾಡ್ಕೋಬೇಡ. ಇವ ಆಂಟಿಂಗ್ ಅಂತಲ್ಲ ಅನ್ಬಿಟ್ಟು. ಇಲ್ಲ ಕತ್ ಬಿಡಿ ಆಂಟಿ, ಬೇಜಾರು ಮಾಡ್ಕೊಳಕ್ಕಿಲ್ಲ ಕತೆ. ಕಾಫಿ ಮಾಡ್ಕೊಡೋಣ ಆಂಟಿ. ಇಲ್ಲ ಕಣವ, ನಿಮ್ಮ ಜಯಣ್ಣ ಬಾಳ್ತಾವಿನ ಬರ್ತದೆ, ನಿಮ್ಮ ಅಂಕಲು ಕಾಫಿ ಕಾಯಿಸ್ಕೊಡ್ಬೇಕು ನಿಮ್ಮ ಅಂಕಲ್ಗೆ. ಸರಿ ಆಂಟಿ, ಆಯ್ತು. ಅದನ್ನೆಲ್ಲ ಮನ್ಸಿನ ತೆಗ್ದಾಕ್ಬಿಟ್ಟು ಹಂಗಾರೆ ಗಂಡು ಮನೆ ನೋಡಕ್ ಹೋಗ್ಲವ? ಹೋಗ್ಲಿ ಬಿಡಿ ಆಂಟಿ. ನೋಡ್ಪದ್ಮ, ನಮ್ಮ ಮಕ್ಳು ಬುದ್ಧಿ ನಮ್ಗೆ ಗೊತ್ತಿಲ್ವಾ ಹೆಂಗೆ ಅಂತವ? ನೋಡು ಹೆಂಗ್ ಒಪ್ಕೋತು ಅಂದ್ಬಿಟ್ಟು. ಯಾಕೆ ಕನಕ ನಾವ್ ಹೇಳ್ತಾರೆ, ಯಾಕೆ ಕೇಸದಕ್ಕ? ಇವಳು ಒಳ್ಳೆ ಕಲ್ವಕ್ಕ, ಹೆಂಗ ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅಂತ ನಾವು ಆಸೆ ಮಾಡೋದು. ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ಇವಳು. ಈಗ ಹೇಳಿನಲ್ಲ ಬಿಡು, ಇನ್ ತಲೆಗೆಡ್ಸ್ಕೊಬೇಡ, ಸುಮ್ಮನಿರು ನೀನು. ಸರಿ ಅಕ್ಕ, ಆಯ್ತು, ಹೋಯ್ತೀನಿ. ಜಯಣ್ಣ ಮಾಡ್ತಾವಿನ್ ಬರ್ತದೆ, ಬರೋದು ಕಾಪಿ ಕಾಯಿಸ್ಬೇಕು, ಇಲ್ಲ ಗಿಂಜಾಡ್ತಾನೆ, ಎಲ್ಲೋಗಿದ್ದಿ ಏನು ಎಂತು ಅಂತವ. ಬತ್ತೀನಿರು ಆಮೇಲೆ. ಸರಿ ಅಕ್ಕ, ಆಯ್ತು. ಒಂಚೂರು ಕಾಪಿ ಕುಡಿವೆ? ಬೇಡ ಬೇಡ ಕಣವ, ಇನ್ನು ಆಸೆಯ ಬೇಡಕ್ಕ, ಸುಮ್ಕಿರು. ಸರಿ ಅಕ್ಕ, ಆಯ್ತು. ಅಮ್ಮ, ನಿನ್ಗೆ ಮಾಡಕ್ಕೆ ಕೆಲಸ ಇಲ್ವಾ? ನಿನ್ಗೆ ಮಾನ ಮರ್ಯಾದೆ ಇಲ್ವಾ ನಿನ್ಗೆ? ಯಾಕ ಅಕ್ಕಂಗೆ ಹೇಳಿದ್ದೀನಿ ನಮ್ಮ ಆಂಟಿಗೆಲ್ಲವ? ಅದೇಕವ, ನಮ್ಗೆ ಗೊತ್ತಿರೋರಲ್ವಾ, ಏನು ಬೇರೆಯವರ? ನಿನಗೆ ಮಾನ ಮರ್ಯಾದೆ ಇರೋದಿದ್ರೆ ಹೇಳ್ತಿತ್ತಿಲ್ಲ. ಊರವ್ರಿಗೆಲ್ಲ ಸಾರ್ಕ ಬರ್ತಿದ್ಯಾ ನೀನು? ಯಾರು ಸಾರ್ಕ ಬಂದ್ಬಿಟ್ಟು ಈಗ ಇನ್ನೊಬ್ಬನ ಮದುವೆ ನಾನು ಹೆಂಗಾಗನೆ? ನಾನು ಆಯ್ಕಿಲ್ಲ ನಾನು. ಆದ್ರೆ ಅವ್ನಿಗೆ ಆಯ್ತೀನಿ, ಇಲ್ಲ ಮದುವೆನೇ ಆಯ್ಕಿಲ್ಲ ನಾನು. ನಿನ್ನ ಯಾರು ಹೇಳಕ್ಕೆ ಹೇಳಿದ್ರೆ ಇವ್ರಿಗೆಲ್ಲವ? ಎಲ್ರಿಗೂ ಹೇಳ್ಕಬಾ ಅಂತ ಹೇಳಿದ್ರ ನಿನ್ಗೆ? ಆ, ಯಾಕಮ್ಮ ಹೇಳಕ್ ಹೋಗಿದ್ದೆ ನೀನು? ಓ, ನಾನು ಮದುವೆ ಆಯ್ಕಿಲ್ಲ ಕಣಮ್ಮ ನಾನು. ನನ್ಗೆ ಬೇಡ ಬೇಡ, ಮಾಡಿದ್ರೆ ಅಲ್ಲಿ ಮಾಡು, ಮಾಡಿದ್ರೆ ಇರು. ನಾನೇನು ಓಲಿ ಅನ್ಕೊಂಡು ಸುಮ್ಮನಿದ್ರೆ ನೀನೇನಮ್ಮ ನೀನು? ಎಲ್ಲರ ತಕ ಹೋಗೋ ಸಾರ್ಕ ಬರ್ತಿದ್ದಿಲ್ಲ ನೀನು. ಓಡೋಯ್ತಿದ್ರೆ ನಾನು, ಓಡೋಯ್ತಿದ್ರೆ ಅನ್ಕುಟೆ. ಏನಂಗೆ ಬುದ್ಧಿ ಕಲ್ತಿದ್ದೀನಿ ನೀನು? ಓ, ಆದ್ರೆ ಅವ್ನಿಗೆ ಆಗದ್ ನಾನು. ಅದೇನಾದ್ರೂ ಆಗ್ಲಿ, ಅದೇನು ಮಾಡ್ಕೊಂಡಿಯ ಮಾಡ್ಕೊಂಡು ನೀನು. ಅಯ್ಯ, ನಿನ್ ಹೋಗ್ತಿಗ್ ಬೆಂಕಿ ಇಕ್ಕ ನೀನ ಒಳಿತೀನಿ ಮಾಕ ಸೇರಿಸಿ ಲೋಪರ್ ಬಿಡ ನಿನ್ಗೆ. ಓ, ಎದುರು ಉತ್ತರ ಕೊಡ್ತಾಳೆ, ಎದುರು ಉತ್ತರ ಕೊಟ್ಟು ಮಾತಾಡೋದು ಕಲ್ತಾಳೆ ಲೋಪರ್ ಮುಂಡೆ ನಿನ್ನ. ಎಂತ ಮಾತಾಡ್ತಾಳೆ ನೋಡಿ, ಎಂತ ಮಾತಾಡ್ತಾಳೆ. ಅದೇ ಸರಿಯಾಗಿ ಇಲ್ದಾಕ್ಬಿಡ್ತೀನಿ ಮರ್ವಾದಿ ನಿನಗೆ ಲೋಪರ್ ಮುಂಡೆ ನಿನ್ನ. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನೋ ಓಲೆ ಅಂತ ಸುಮ್ಮನಿರೋದ್ಕೇನೋ ಹೇಳಿದ್ರೆ ನಿಮ್ಮ ಅಪ್ಪನಿಗೆ ಸರಿಯಾದ ಕೆಲಸ ಮಾಡ್ತದೆ ಗೊತ್ತಾ? ಬಿಟ್ರೆ ಹೆಂಗ್ ಬಿಡ್ತಾನೆ ಗೊತ್ತಾ? ಬಾಯಿ ಮುಚ್ಕೊಂಡು ಸುಮ್ಮನಿರ್ಬೇಕು. ಅದೇ ಹೆಂಗಾಡ್ತಾಳೆ ನೋಡಿ, ಹೆಂಗಾಡ್ತಾಳೆ ಎಷ್ಟು ಮಟ್ಟಿಗೆ. ನಾನು ನಾಚಿಕೆ ಮಾನ ಮರ್ವದಿಲ್ದಳಂಗೆ. ನನಗೆ ಯಾಕಂದಿಯ ನೀನು ನಾಚಿಕೆ ಮಾನ ಮರ್ವದಿಲ್ಲ ಅಂತ? ಯಾಕಂದಿಯ ನೀನು? ಓ ಅಲ್ಲ, ನಿನ್ಯಾರು ಹೇಳಕ್ಕೆ ಹೇಳ್ದಾರು ಅಂತ ನಾನು ಹೇಳ್ತಾ ಇರೋದು. ಅವ್ರಿಗೆಲ್ಲ ಹೇಳ್ಬಿಟ್ಟು ಈಗ ಬೇರೆ ಮದುವೆ ಆಗೋರು ಹೆಂಗಾಗನೆ? ಅವ್ರು ಏನು ಅನ್ಕೊಳಕಿಲ್ಲ, ಅವ್ರಿಗೆ ಗೊತ್ತಾಗ್ಲೇ ಅಲ್ಲವ? ಯಾರು ಗೊತ್ತಾದ್ಮೇಲೆ ಹಾಂ ಅದೇನೋ ಅಂತೀರಂತ ಹಂಗೆ ಆಯ್ತು ಕತೆ. ನಾನು ಆಯ್ಕಿಲ್ಲ ನಾನು. ನಿನ್ಯಾರು ಹೇಳಕ್ಕೆ ಹೇಳ್ದಾರು? ಎಲ್ರಿಗೂ ಸಾಕ ಅಂತ ಹೇಳಿದ್ನ. ನೀನು ಒಳ್ಳೆ ಸರಿಯಾಗಿದೆ ಬಿಡು. ಎಲ್ಲರೇ ಇಂತೆ ಗುಟ್ಕೊಳ ಹೊರ್ಗೆ ಬಿಟ್ಕೊಡ್ದರೆ ಮಕ್ಕಳು ಮಾನ ಮರ್ಯಾದೆ ಕಾಪಾಡ್ತಾರೆ. ನೀನೇ ಹೋಗಿದ್ದೀನಿ ನೋಡು, ಕರ್ಕೊಬಂದು ಬುದ್ಧಿ ಬೇರೆ ಹೇಳ್ಸಕ್ಕೆ. ಅವಳು ಬುದ್ಧಿ ಹೇಳ್ಬಿಟ್ಟು ನಾನು ಕೇಳ್ಬಿಟ್ಟೆ. ನಾನು ಹೇಳೋಣ ಹೇಳು. ಓ ಒಂದ್ಸ ಸರಿ ಆಯ್ತು ಸರಿ. ಏನು ಹಿಂಗಡಿಯ ನೀನು ಅತಿಯಾಗಿ ನನ್ನ ಪಾಡು ಸುಮ್ಮನೆ ನಿಂತಾನೆ. ನೀನೇ ತಾನೇ ಅರ್ಗಲ್ಸ್ತಾರಲ್ಲ. ನೀನು ಅಪ್ಪನಿಗೆ ಹೇಳ್ತೀನಿ ಸುಮ್ಕಿರು. ನಾನು ಸುಮ್ಮನಿದ್ರು ಹಿಂಗೆ ಆಡ್ತದೆ ಅನ್ಬಿಟ್ಟು ಹೇಳ್ತೀನಿ ನೋಡ್ಕೊ ನಿನಗೆ. ಪರವಾಗಿಲ್ವಲ್ಲ? ಯಾಕೆ ಹೇಳಿಯೇ? ಯಾಕೆ ಹೇಳಿಯೇ ನೀನು ನನಗೆ? ಯಾಕೆ ಹೇಳಿಯೇ? ಓ ಹೆಂಗಂತಾಳು ನೋಡಿ, ಹೆಂಗಂತಾವಳೆ, ಎಷ್ಟು ಮಟ್ಕಂತಾಳೆ ಅಂತ ಹೇಳ್ಬಿಡ್ತಾಳೆ ನೋಡು, ಹೇಳ್ಬಿಡ್ತಾಳೆ. ಒಲೆಲೇ ಬಾಯಿ ಮುಚ್ಕೊಂಡು ಹೇಳ್ತೀಯ ಕಣ, ಹೇಳ್ತೀಯ. ಸುಮ್ಮ ಬಾಯಿ ಮುಚ್ಕೊಂಡಿದ್ರು ಸರಿ ನೀನು. ನೀನು ಎದುರಿಸಿದ್ಕೆ ನಾನು ಆಯ್ಕಿಲ್ಲ ಗೀಕಿಲ್ಲ ಅಂತ ಎದುರಿಸಿದ್ರೆ ಅದಕ್ಕೆ ಹೇಳಿಸ್ದೆ. ಅವ್ರೇನು ಬೇರೆಯವರ ನಮ್ಮವ್ರ ತಾನೆ? ಯಾವಳೋ ನನಗೇನು ಗೊತ್ತು, ನಮ್ಮವರ ನಿಮ್ಮವರೇನೋ. ಸುಮ್ಮನೆ ಹೋಗು ಬಾಯಿ ಮುಚ್ಕೊಂಡು, ಸುಮ್ಮ ತಲೆ ತಿನ್ಬೇಡ ನೀನು. ಯಾವಳು ಸಪೋರ್ಟ್ ಮಾಡ್ತಾವಳೆ ಏನು ಎಂತು ಅಂತ ನಂಗೆ ಚೆನ್ನಾಗಿ ಗೊತ್ತು ಕಲೆ ನನಗೆ. ಯಾವಳು ಕೈ ಚಳಕಾದ ಇದ್ರಲ್ಲಿ ಯಾವಳು ಯಾರ್ದು ಸಪೋರ್ಟ್ ಇಲ್ಲ ನೀನು ಹಿಂಗೆ ಆಡ್ತಿರ ನೀನು. ಯಾರ್ದು ಸಪೋರ್ಟ್ ಇರೋದಕ್ಕೆ ನೀನು ಈ ಥರ ಆಡ್ತಿರೋದು ನೀನು. ಒಳ್ಳೇದ್ ಕಾಲ ಇದು, ಹೇಳ್ತೇನೆ ಕೇಳ್ಕೊ. ಒಳ್ಳೇದ್ ಕಾಲ ದೇವ್ರನ್ಗುವೆ ಎತ್ತಟ್ಟೆ ಅಯ್ಯೋ ಅಪ್ಪ ಅನ್ಸುರೆ ದೇವ್ರು ಒಳ್ಳೇದ್ ಕೊಡಕ್ಕೆ ನಿಮಗೆ ಕೊಡ್ಬಾರ್ದು ಕೊಡ್ತಾನೆ ನೋಡ್ಕೊ. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ನೀನು? ಯಾಕೆ ಹೊಟ್ಟೆ ಉರ್ಸಿಲ್ಲ ನೀನು? ಓ ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು. ಅಕ್ಕೆ ಊರವ್ರಿಗೆಲ್ಲ ಸಾರ ಕೂತಿದ್ದಿ ಕತೆ. ಏನಾರು ಏನೋ ಮಕ್ಕಳು ಮನ ಮರೋದಿ ಕಾಪಾಡಬೇಕು ಅಂತಾರೆ, ನಿನ್ನಂಗೆ ಯಾರು ಅನ್ನಕ್ಕಿರಕತ್ತೆ ನಿನಗೆ. ಥೂ, ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಮ್ಮ ನಿನ್ನ ಬಗ್ಗೆ, ಅಷ್ಟೇ ಬೇಜಾರಾಯ್ತದೆ ನನಗೆ ನಿಜವಾಗ್ಲೂ. ಏನು ಮಾಡಕ್ಕೆ ಕೆಲಸ ಇಲ್ದರ ಆಡ್ತಾರಲ್ಲ ಆಡ್ತೀರಮ್ಮ ನೀನು. ಏನು ಆಡೋರು? ಏನು ಆಡೋರು? ನೀನು ಕರೆಕ್ಟಾಗಿದ್ರೆ ನಾನೇ ಕೇಳಕ್ಕೆ ಹೋಯ್ತಿದ್ದೆ. ನಿನ್ನ ಓದ್ದೇನ್ಬಿಟ್ಟು ಕಾಲೇಜ್ ಕಳ್ಸಿದ್ದು ಯಾವನಾದ್ರು ಪ್ರೀತಿಸ್ಕೊ ಬಂತಲ್ಲ, ನಂಬಿಕೆ ಇಟ್ಟು ನಾವು ಕಾಲೇಜ್ ಕಳಿಸ್ತೋ, ನೀನು ಉಳಿಸ್ಕೊಂಡ ಅದನ್ನ ನೀನು ಏನು ಏನು ಬೇರೆ ಕಡೆ ಹೇಳ್ತೀನಿ. ಅವರು ನಮ್ಮ ಮನೆಯಿಂದ ನಮ್ಮ ಅಕ್ಕ ತಂಗಿರಂಗೆ, ನಮ್ಮ ಅಕ್ಕ ತಂಗಿರಂಗೆ ಇರೋದಕ್ಕೆ ನಾನು ಹೇಳಿದ್ದು. ನಾನೇನೋ ಅವ್ರ ಕೈ ಹೇಳ್ಸ್ರೆ ಏನೋ ಬುದ್ಧಿ ಕಲಿತಾಳೆ ಅಂದರೆ ನಾಯಿ ಬಲ ಯಾವತ್ತಿರು ಡೊಂಕು ಅನ್ನೋದನ್ನ ತೋರಿಸ್ಬಿಟ್ಟೆ ಬಿಡು ನೀನು. ನಾಯಿ ಬಲ ಯಾವತ್ತಿರು ಡೊಂಕೆ ಯಾಕತ್ತೆ ನೆಟ್ಟಗೆ ಮಾಡೋಕ್ಕಾಗದ ದಬ್ಬೆ ಕಟ್ಟಕೋರೆ ನೆಟ್ಕದ ಹೇಳು, ನೆಟ್ಕಾಗಂತ ಕೆಲಸ ಬೇಡವಲ್ಲ. ನೀನು ಮೊದಲು ನೆಟ್ಕಿರು, ನನ್ಗೆ ಹೇಳಕ್ ಬರ್ಬೇಡ ನೀನು. ಹೋಗವಳೆ ಅಲ್ಲಿ ಬೇರೆ ಹೇಳಕ್ಕೆ ಅಲ್ಲಿ ಅದೇನಾರೇ ಅಲ್ಲಿ ಹೋಗಿ ನೋಡ್ಕೊ, ನೋಡ್ಕೊಂಡು ನೀನು ಆಗೋಗು. ಆದ್ರೂ ನಾನು ನೆಮ್ಮದಿಗಿರಕ್ಕಿಲ್ಲ, ನಾನು ಹೇಳ್ತೀನಿ ಕೇಳ್ಕೊ. ನಿಜವಾಗ್ಲೂ ಆದ್ರೂ ನಾನು ನಿನಗೆ ನೆಮ್ಮದಿ ಕೊಡ್ತೀನಿ ಅಂತ ಮಾತ್ರ ಅನ್ಕೋಬೇಡ ನಾನು. ಅನಾಗನೇ ಹೊಡಿತೀನಿ ಬಾಯಿ ಮೇಕೆಲ್ಲ ಓಪನ್ ಮಾಡ ನೀನ. ಎಂತ ಮಾತಾಡ್ತಾಳೆ ನೋಡಿ, ಎಂತ ಮಾತಾಡ್ತಾಳೆ ಅಲ್ಲ, ಎಂತ ಮಾತಾಡ್ತಾಳೆ ನೋಡವ. ನಮ್ಮ ಮಕ್ಳು ಚೆನ್ನಾಗಿರ್ಲಿ, ಅಚ್ಚುಕಟ್ಟಾಗಿ ಸೇರ್ಕೊಳ್ಳಿ ಅಂತ ಆಸೆ ಪಡೋದೇ ತಪ್ಪ, ಆಸೆ ಪಡೋದು ತಪ್ಪ. ಈ ಥರ ಮಾತಾಡ್ತಾ ಇದೆಯಲ್ಲ ನೀನು, ಯಾಕೆ ಕೇಳಿಸ್ತೇನೆ ನಾನು? ಏನು ನೀನು ಇದು ಅವ್ರ ಮುಂಗಡೆ ಕೇವಲ ಮಾಡ್ಬೇಕು ಅಂತ ಮಾತಾಡ್ಸೋದು ನಾನು? ನಾನು ಮಾತಾಡ್ಸಿದ್ದೇನಕ್ಕೆ ಏನೋ ಒಂದು ಒಳ್ಳೇದಾಗ್ಲಿ ಬಿಡು, ನಮ್ಮ ಮಕ್ಳು ಚೆನ್ನಾಗಿರ್ಲಿ, ಒಂಚೂರು ಬುದ್ಧಿ ತಿಳುವಳಿಕೆ ಬಂದದೇನೋ ಅಂತ ಹೇಳ್ಸಿದ್ ನಾನು. ಅದು ಬಿಟ್ಟು ಇನ್ನೇನು ಮಾಡಕ್ ಹೋಗಿದೆ ನಿನಗೆ? ತಿಳುವಳಿಕೆ ಹೇಳೋದು ಬೇಡ, ಬಿಡೋದು ಬೇಡ ನನಗೆ. ನೀನು ಸವಾಸ ಬೇಡ, ಹೋಗು. ನಾನು ತಾಯ್ಕೆ ನಾನು ಇಷ್ಟೆಲ್ಲ ಆದಮೇಲೆ ಗುಟ್ಟಲ್ಲಿದ್ದೆ ನಾನು ಆಗನು. ನೀನು ಯಾರು ಕೊಟ್ಟು ಸರಿದೀರ ನೀನು? ನಾನು ಹೆಂಗಾಗ, ನಾನು ಹೆಂಗಾಗನ ಹೇಳು? ನನಗೆ ನಾಚಿಕೆ ಹಾಕಿಲ್ವಾ? ನನಗೆ ಮಾನ ಮರ್ವಾದಿಲ್ವಾ? ನಾನು ಹೆಂಗೆ ಹಾಕೋದು? ನಾನು ಹಾಕಿಲ್ಲ. ನಾನು ಯಾರು ಹೇಳಿದ್ರು ಅಷ್ಟೇ, ಯಾರು ಬಿಟ್ರು ಅಷ್ಟೇ, ನಾನು ಹಾಕಿಲ್ಲ. ನಾನು ಹ್ಞೂ ಹಾಕಿಲ್ಲ, ಇವಳು ಹಾಕಿಲ್ಲ. ಇವಳು ಯಾಕೆ ಆಗ್ಬಿಟ್ಟಾಳು? ಆಗ್ಬಿಟ್ಟಾಳ, ಹಾಕಿಲ್ಲ ಕಣವ ನೀನು. ಆಗ್ಬೇಡ, ಇರು ಇರು ಇರು, ದುಂಡು ಬಿಟ್ಕೊಂಡು ಹೋಗು. ಹೆಂಗೋ ನಿನ್ನ ಹೆಕ್ತಿಗೆ ಒಪ್ಕೊಂಡಿದ್ದೆ ಹೆಚ್ಚು, ಅದ್ರಲ್ಲಿ ಹಿಂಗೆ ಆಡ್ತೀಯ ನೀನು.
ಹೆಂಗಾಡ್ತೀಯ ನೋಡಿ. ಏನು ನೋಡಕ್ಕೆ ಇನ್ನೂ ಚೆನ್ನಾಗಿದ್ರೆ ಇನ್ನು ಮಾಡಿವೆ ನೀನು. ಓ, ಚೆನ್ನಾಗಿಲ್ಲ ಸಿಕ್ಕಿಲ್ಲ ಹೋಗು. ನಾನು ಚೆನ್ನಾಗಿಲ್ಲ ಸಿಕ್ಕಿಲ್ಲ, ನಾನು ಆಯ್ಕಿಲ್ಲ. ನಾನು ನೀನು ತೋರಿತಕ್ಕ ನಾನು ಆಯ್ಕಿಲ್ಲ ನಾನು. ಆದರೆ ನಾನು ರತ್ನಂಟೆ ಮಗನೇ ಆಗೋದು ನಾನು. ಅದೇನು ಮಾಡ್ಕೊಂಡು ಮಾಡ್ಕೋಗಿ ನೋಡ್ತೀನಿ ನಾನುವೇ. ಏ, ನನ್ನ ನೀನು ಎತ್ತಿಲ್ಲ, ನಿನ್ನ ನಾನು ಎತ್ತಿರೋದು. ಜಾಸ್ತಿ ಗಾಂಚಲಿ ಮಾಡ್ಕೊಳ್ಳೋ ಆಡಕ್ಕೆ ಬರ್ಬೇಡ ಮಗ, ಆಯ್ತಾ? ಏನು ನಿನ್ನ ಕೈಲಿ ಹೇಳ್ಸ್ಕೊ ಬುದ್ಧಿ ಕಲಿಬೇಕಾಗಿರೋದೇನು ಇಲ್ಲ, ಆಯ್ತಾ? ಬಾಯ ಮುಚ್ಕೊಂಡಿರ್ನೆ. ಹೆಂಗೆ ಕಲಿಸ್ಬೇಕು ನಿನಗೆ, ಹೆಂಗೆ ಮದುವೆ ಮಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು ಕತೆ. ಅದಕ್ಕೆ ಹೆಂಗೆ ಕರ್ಕೊಂಡಿಯ ನೀನು? ಓಹೋ, ಏನು ಹೇಳು, ಮೀಸೆ ಬಗ್ಗೋದು ಅವ್ರು ಹೇಳ್ದಕ್ಷಣ ನಮ್ಮವರು ತಮ್ಮವರು ಅಂತ ಹೇಳಿರೋದವ್ರು. ಅದು ಅದು ಬಿಟ್ರೆ ಇನ್ನೇನಂತ ಹೇಳಿದರು? ಏನು ತಪ್ಪು ಹೇಳಿದ್ಲ? ತಪ್ಪು ಹೇಳಿದ ಮಕ್ಕ? ಒಳ್ಳೇದೇ ತಾನೇ ಹೇಳಿದ್ದು. ಅದೇನೋ ಅಂತಿದ್ರಂತೆ ಹಂಗೆ. ಒಳ್ಳೇದು ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಹೆಸರು ಬರೋಕಿಲ್ಲ. ಮಾಡು ಬಂಗವ. ಬದುಕದಿದ್ರು ಬಾಯ್ ಬಡ್ಕತ್ತಿದ್ರಂತೆ. ಬದುಕದ್ ಹೇಳಿದ್ರೆ ನಿಮ್ಗೆ ಆಯ್ಕಿಲ್ಲ. ಇಲ್ದವ್ರು ಹೇಳ್ಕೊಡ್ತಾರಲ್ಲ, ಅವ್ರದ್ದೇ ಸರಿ ಆಗತ್ತೆ ನಿಮಗೆ, ಅವ್ರದ್ದೇ ಹಚ್ಕಾಗತ್ತೆ ನಿಮ್ಗೆ. ಅವ್ರ ಮಾತ್ಕೊಳ್ಳೆಯ ಇರೋದು ಮಾತಾಡ್ತಾರಲ್ಲ, ಅವ್ರದ್ದು ಮಾತ್ರ ಸರಿ ಬರೋಕಿಲ್ಲ. ನೀನು ಬೆಂಕಿ ಕಂದವ್ರು. ಮಾಡು ಬಂಗವ. ನೀವ್ಯಾವ ಮನ್ಸುಕುರ ನೀವು? ನೋಡಮ್ಮ, ನೀನು ಏನಾರೋ ಏನಾರು ಬಿಡು, ನನಗಂತೂ ಇಷ್ಟ ಇಲ್ಲ ನನಗೆ. ನಾನು ಆಯ್ಕಿಲ್ಲ, ನೀನು ತೋರ್ತಾ ನಾನು ಆಯ್ಕಿಲ್ಲ. ಎಲ್ಲರಿಗೂ ಸಾಕ ಬಂದ್ಮೇಲೆ ಇನ್ನೇಕಾಗನೆ ಆಗ್ದಾರ ಸಿಕ್ಕ ಹೋಗು, ನನಗೇನು. ಆದರೆ ಒಳ್ಳೇದಾಯ್ತದೆ, ಆಗ್ಲಿಲ್ಲ ಅಂದ್ರೆ ತಿರ್ಗೋಗು, ಗೊತ್ತಾಯ್ತು ಹೋಗಿ. ನಾವಿರೋ ಗಂಟೆ ಅಷ್ಟೇ ಕತೆ. ಆಮೇಲೆ ಯಾರು ನೋಡ್ಕೊಳಕಿಲ್ಲ, ನೋಡ್ಕೊಳ್ಳೋರು ಇಲ್ದೋನೇ ಪರ್ಚಾಡ್ಬೇಕಾಯ್ತದೆ ಮೈಯ ಪರ್ಚಾಡಿ ಹೋಗು. ನನಗೇನು, ನನಗೇನವ, ಏನಾರು ಮಾಡ್ಕೋಗು. ಯಾರು ಕೈ ಚಾಲ್ಕ ಅಂತ ನಂಗೆ ಚೆನ್ನಾಗಿ ಗೊತ್ತು. ಇಳಿಸ್ತೀನಿ ಮುರುವದಿಯ. ಇಷ್ಟ ಇರುವಾಗ ನೀನು ಮಾತಾಡ್ತಾ ಇದೀಯ ಅಂದರೆ ಅವ್ರ ಸಪೋರ್ಟ್ ಇಲ್ದಾನೆ ಆಯ್ಕಿಲ್ಲ. ನೋಡ್ಕೊ. ಯಾರಿಗೆ ಅದಕ್ಕೆ ಹೇಳ್ತಿದೀಯ? ಡೈರೆಕ್ಟಾಗಿ ಹೇಳು. ಅದಕ್ಕೆ ಯಾಕೆ ಪಾಪ ಸಹಾಯ ಮಾಡೋರು? ಅವ್ರಂತ ಬುದ್ಧಿ ಕಲ್ತಿಲ್ಲ. ಗೊತ್ತಾಯ್ತು ಸುಮ್ ಕುತ್ಕವ. ನೀನು ಇಷ್ಟೊಂದು ಹಾಕ್ಸತ್ತಾಗ ಮಾತಾಡ್ತಾ ಇದೀಯ ಅಂದರೆ ಯಾರು ಧೈರ್ಯ ಕೊಡ್ದಾನೆ ಹಿಂಗೆ ಮಾತಾಡ್ಬಿಟ್ಟಿಯ ನೀನು? ಧೈರ್ಯ ಕೊಟ್ಟಿರೋದಕ್ಕೆ ನೀನು ಮಾತಾಡ್ತಾ ಇರೋದಕ್ಕಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.